ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda YouTube channel. ಇವತ್ತಿನ ದಿನನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸಂಡೇ 6:30 ಆಗಿದೆ. 6:30 ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಕೂಡ ಹೋಗ್ಬಿಟ್ಟು ಬಂದ್ವಿ. ಇವಾಗ ವರಲಕ್ಷ್ಮಿ ಹಬ್ಬದ ಶಾಪಿಂಗಿಗೆ ಅಂತ ಹೋಗ್ತಾ ಇದ್ದೀವಿ. ಸೀರೆ ಎಲ್ಲ ತಗೋಬೇಕಲ್ಲ, ಹಾಗಾಗಿ ನಮ್ಮ ಅಕ್ಕ ವರಲಕ್ಷ್ಮಿ ಕುಂಡ್ರಿಸ್ತಾಳೆ, ನಾವು ಕುಂಡ್ರಿಸಲ್ಲ ವರಲಕ್ಷ್ಮಿನ, ಲಕ್ಷ್ಮಿನ ಕುಂಡ್ರಿಸಲ್ಲ, ನಮ್ಮ ಅಕ್ಕ ಕುಂಡ್ರಿಸ್ತಾಳಲ್ಲ, ಹಾಗಾಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಬರೋಣ ಅಂತ ಅಂದ್ಬಿಟ್ಟು. ಹಾಗೆ ಇಲ್ಲೇ ಅಲ್ವಾ ಸುಂಕದಕಟ್ಟೆಗೆ ಹೋಗ್ತಾ ಇರೋದು, ಬೇರೆ ಕಡೆ ಎಲ್ಲೂ ಹೋಗ್ತಾ ಇಲ್ಲ. ನಂತರ ಒಡವೆ ಅಂಗಡಿಗೂ ಕೂಡ ಹೋಗಬೇಕು, ಅಲ್ಲೂ ಕೂಡ ಹೋಗಿ ವ್ಲಾಗ್ನ ಮಾಡ್ಕೊ ಬರ್ತೀನಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಪ್ಲೀಸ್ ಸ್ಕಿಪ್ ಮಾಡ್ದಂತೆ ಫುಲ್ video ನ ನೋಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಅದು ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿ ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಅಮ್ಮವರೆಲ್ಲ ಹೊರಟರು, ಅಮ್ಮ ಬೆಳ್ಳಿನೂ ಕರ್ಕೊಂಡೋಗಿದೆ. ಈಗ ನಾನು, ಚಿರು ಮತ್ತು ಹೇಮಂತ ಬರ್ತೀನಿ ಅಂತ ಅಂದಿದ್ದಾನೆ ಕರ್ಕೊಂಡು ಹೋಗೋಕ್ಕೆ. ಈಗ ಹೊರಡ್ತಾ ಇದ್ದೀವಿ. ಸೊ ನಡೀರಿ. ಬಾ ಚಂದು, ಲೈಟ್ ಆಫ್ ಮಾಡಿ. ನಡಿ, ನಾನು ಲೈಟ್ ಆಫ್ ಮಾಡ್ತೀನಿ ಬಾ. ಲೈಟ್ ಇನ್ನೊಂದು ಐತಲ್ಲ ಮಗನೇ, ಎರಡು ಲೈಟ್ ಆಫ್ ಮಾಡು, ಈಚೆ ಕಡೆ ಲೈಟ್ ಆನ್ ಮಾಡು. ಬರೋದು ಲೇಟ್ ಆಗುತ್ತಲ್ಲ.
ನಾನು ಕೂಡ ದೀಪ ಎಲ್ಲ ಹಚ್ಚಾದ್ಮೇಲೆ ಕೆಳಗಡೆ ಬಂದೆ. ಆಂಟಿ ಕೂಡ ದೀಪ ಹಚ್ಬಿಟ್ಟು ಅವರು ಕೂಡ ಬಂದರು. ನಾವಿಬ್ಬರು ಕೂಡ ಈಗ ಅಕ್ಕೋರ ಮನೆ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಅಕ್ಕನೂ ಕೂಡ ಬರ್ತಾಳೆ, ಹಾಗಾಗಿ ಹೇಮಂತನ ಜೊತೆ ಹೋಗ್ತಾ ಇದ್ದೀವಿ. ಅವನೇ ಗಾಡಿ ತೊಗೊಬಂದಿದ್ದ, ಅಕ್ಕೋರ ಗಾಡಿನೇ ತೊಗೊಬಂದಿದ್ದೆ. ಯಾಕೆಂದರೆ ಪಲ್ಸರಲ್ಲಿ ಕೂತ್ಕೊಳ್ಳೋದಕ್ಕಾಗಲ್ಲ ಇಬ್ಬರು, ಇದರಲ್ಲಾದರೆ ಇಬ್ಬರು ಕೂತ್ಕೋಬೋದು ಅಂತ ಅಂದ್ಬಿಟ್ಟು ತಗೊಬಂದಿದ್ದ.
ಹಾಂ, ಬಾ ಬಾ ವಾನ.
ನಮ್ಮ ಅಕ್ಕ ರೆಡಿಯಾಗಿರ್ತಾಳೆ ಅಂತ ಅಂದ್ಕೊಂಡೆ, ಬಟ್ ರೆಡಿನೇ ಆಗಿರಲಿಲ್ಲ, ಸುಮ್ಮನೆ ಕೂತ್ಕೊಬಿಟ್ಟಿದ್ಲು. ಅದಾದಮೇಲೆ ಕರ್ಕೊಂಡು ಹೋದ್ವಿ, ರೆಡಿ ಮಾಡಿಕೊಂಡು ಅವಳು ಕೂಡ ರೆಡಿ ಆದ್ಲು. ಅದಾದಮೇಲೆ ಫಸ್ಟು ಒಡವೆ ಅಂಗಡಿಗೆ ಹೋದ್ವಿ. ಒಡವೆ ಮಾಡಿ ಹಾಕಿದ್ದು ರೆಡಿಯಾಗಿದೆ ಅಂದರೆ, ಬಟ್ ಲಾಕರಲ್ಲಿದೆ, ನಾಳೆ ಬನ್ನಿ ಅಂತ ಅಂದರು. ಹಾಗೆ ಈ ನೆಕ್ ಪೀಸ್ ನನಗೆ ತುಂಬಾ ಇಷ್ಟ ಆಯಿತು, ನೋಡೋಣ ಅಂತ ಅಂದ್ಬಿಟ್ಟು ಈಚೆ ಕಡೆನೇ ಹಾಕಿದ್ರು. ಹಾಗಾಗಿ ಉಮಾ ಗೋಲ್ಡು ಅಂತ ಇವರೆಲ್ಲ ಉಮಾ ಗೋಲ್ಡು ಉಮಾ ಗೋಲ್ಡು ಅಂತ ಅಂತಿದ್ದಾರೆ. ನಾನು ಅದನ್ನ ಬ್ಯಾಕ್ ಸೈಡೆಲ್ಲ 24 ಕ್ಯಾರೆಟ್ 916 ಆ ಥರ ಎಲ್ಲ ಹಾಲ್ ಮಾರ್ಕ್ಗಳೆಲ್ಲ ಇರುತ್ತಲ್ಲ, ಅದನ್ನ ನೋಡಿದೆ. ಒರ್ಜಿನಲ್ಲೇ ತುಂಬಾ ಕ್ಯೂಟಾಗಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬರೀ 7.5 ಗ್ರಾಮ್ ಅಂತೆ. ಹಾಗೆ ಇನ್ನೊಂದು ಚೈನ್ ಹಾಕಿದ್ದೀನಲ್ಲ ಮೆರೂನ್ ಕಲರ್ ಮತ್ತು ಅಲ್ಲಿ ಮಣಿ ಮಣಿ ಥರ ಇದೆಯಲ್ಲ, ಅದು ಬರೀ 1.5 ಗ್ರಾಮ್ಗಂತೆ. ಎಷ್ಟು ಕ್ಯೂಟಾಗಿದೆ. ಮತ್ತು ಎಲ್ಲ ಸಿಂಪಲ್ ಡ್ರೆಸ್ಗಳಿಗೆ ಈ ಥರ ಸೂಪರಾಗಿ ಕಾಣಿಸುತ್ತೆ ಇದಂತೂ. ಒಡವೆ ಅಂಗಡೀಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ನಂತರ ಹೊರಟ್ವಿ. ಒಡವೆನ ಇನ್ನೇನು ನಾಳೆ ಕೊಡ್ತೀನಿ ಅಂದ್ರಲ್ಲ, ಹಾಗಾಗಿ ಇನ್ನೇನು ಅಂತ ಅಂದ್ಬಿಟ್ಟು ಬಂದುಬಿಟ್ವಿ. ನಮ್ಮ ಅಕ್ಕ ಭಾವನ, ನಮ್ಮ ಭಾವ ನಮ್ಮ ಅಕ್ಕನ ಮತ್ತು ನಮ್ಮ ಅಕ್ಕವ್ರ ಅತ್ತೆನ ಕರ್ಕೊಂಡೋಗಿ ಅಲ್ಲಿಗೆ ಬಿಟ್ಬಿಟ್ಟು ಬರೋಕೆ ಹೊರಟರು. ನಮ್ಮ ಅಮ್ಮನ ನಮ್ಮ ಹೇಮಂತ ಬಿಟ್ಬಿಟ್ಟು ಬರ್ತೀನಿ ಅಂತ ಹೊರಟ. ಅಷ್ಟೊತ್ತಿಗೆ ನಾನು ಆಂಟಿ ತರಕಾರಿ ತೊಗೊಬಿಡೋಣ ಅಂತ ಅಂದ್ಬಿಟ್ಟು ತರಕಾರಿ ತೊಗೋತಾ ಇದ್ವಿ. ಅಷ್ಟೊತ್ತಿಗೆ ಹೇಮಂತ ಬಂದ, ಬಟ್ ನನ್ನ ಫೋನ್ಪೇನೇ ವರ್ಕ್ ಆಗ್ತಾ ಇರಲಿಲ್ಲ. ಅದಾದಮೇಲೆ ಒಂದು 15 ನಿಮಿಷ ಅಲ್ಲೇ ಹೊರಟೋಯ್ತು ಫೋನ್ಪೇ ವರ್ಕ್ ಆಗದೆ ಇರೋದಕ್ಕೆ. ಕಾಲು ಗಂಟೆ ಅಲ್ಲೇ ಲೇಟ್ ಆಯಿತಾ. ಅದಾದಮೇಲೆ ನಮ್ಮ ಹೇಮಂತ ಕರ್ಕೊಬಂದು ಗಾಡಿ ಪಾರ್ಕ್ ಮಾಡಿ ಬರೋಷ್ಟೊತ್ತಿಗೆ ನಮ್ಮ ಅಕ್ಕ ಒಂದು ಐದಾರು ಸಲ ಫೋನ್ ಮಾಡಿಬಿಟ್ಟಿದ್ರು. ಯಾಕೆಂದರೆ ಆಲ್ರೆಡಿ ಅವ್ರು ಸೀರೆ ನೋಡಿ ತೆಗೆದಿಟ್ಕೊಂಡಿದ್ರು. ಒಂದು ನಾಲ್ಕೈದು ಸೀರೆನ ತೆಗೆದಿಟ್ಕೊಂಡಿದ್ರು. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಅಲ್ಲಿ. ಯಪ್ಪ, ನಾವೇನಾದ್ರು ಇನ್ನೂ ಹತ್ರ ಮಾಡ್ಕೊಂಬಂದರೆ ಇನ್ನೆಷ್ಟು ಜನ ಇರ್ತಿದ್ರಪ್ಪ ಅಂತ ಅನ್ನಿಸ್ತು. ಸೊ ಅವರು ಒಂದು ಅಕ್ಕಂಗೆ ಏನು ಅಂದರೆ ಗ್ರೀನ್ ಕಲರೇ ಉಡಿಸ್ಬೇಕು ಅವಳು ಸೀರೆನ, ಬೇರೆ ಯಾವ ಕಲರ್ನು ಅವಳು ಉಡ್ಸೋದಕ್ಕೆ ರೆಡಿನೇ ಇಲ್ಲ, ಒಂದು ಸಜೆಷನ್ ಆಗು ತಗೊಳ್ಳೋದಿಲ್ಲ ಅವಳು. ಹಾಗಾಗಿ ನಮ್ಮ ಅಕ್ಕ ಇನ್ನೇನು ಗ್ರೀನ್ ಅಲ್ವಾ, ಇವೆರಡರಲ್ಲಿ ಅವರು ತೆಗೆದಿಟ್ಟಿದ್ರು ಡಿಸೈನ್ ನೋಡು ಅಂತ. ನನಗೆ ಎರಡರಲ್ಲೂ ತುಂಬಾ ಇಷ್ಟ ಆಯಿತು. ಒಂದು ಸ್ವಲ್ಪ ದೊಡ್ಡದಾಗಿತ್ತು ಡಿಸೈನು, ಅಂದರೆ ಒಳಗಡೆ, ಇನ್ನೊಂದರಲ್ಲಿ ಸಣ್ಣ ಸಣ್ಣಕ್ಕಿತ್ತು, ಲೈನ್ ಜಾಸ್ತಿ ಇತ್ತು. ನನಗೆ ಸಣ್ಣಕ್ಕಿರೋದು ಲೈನ್ ಜಾಸ್ತಿ ಇರೋದೇ ಇಷ್ಟ ಆಯಿತು. ಅದು ಕೂಡ ಇಷ್ಟ ಆಯಿತು. ಇಷ್ಟ ಆಗಲಿಲ್ಲ ಅನ್ನೋಕ್ಕೆ ಎರಡರಲ್ಲೂ ರೀಸನ್ ಇಲ್ಲ ಅಷ್ಟೇ, ಅಷ್ಟು ಚೆನ್ನಾಗಿತ್ತು ಸೀರೆ. ಆನಂತರ ಅದು ಡಿಫ್ರೆನ್ಸ್ ಬಂದು ಒಂದು ಲೈಟ್ ಕಲರ್ ಇದೆ, ಇನ್ನೊಂದು ಡಾರ್ಕ್ ಕಲರ್ ಇದೆ. ಅದರಲ್ಲಿ ಕ್ಲೀನಾಗಿ ಗೊತ್ತಾಗ್ತಿಲ್ಲ, ಕ್ಯಾಮ್ರಾ ಸ್ವಲ್ಪ ಬ್ಲರ್ರಾಗಿ ಒಂದು ಸ್ವಲ್ಪ ಬೂದು ಕಾಣ್ತಾ ಇದೆ. ಒರೆಸಿರ್ಲಿಲ್ಲ, ಕೈಲೆಲ್ಲ ಹಿಡ್ಕೊಬಂದ್ವಲ್ಲ ಹಾಗೆ ಹೇಮಂತ ಹಂಗೆ ಶೂಟ್ ಮಾಡಿಬಿಟ್ಟಿದ್ದಾನೆ. ಅವನಿಗೆ ಗೊತ್ತಾಗಿಲ್ಲ, ಯಾಕೆಂದರೆ ಅವ್ನು ನನ್ನ ಫೋನ್ ಕ್ಯಾಮ್ರಾ ಹೆಂಗೆ ಕ್ಲಾರಿಟಿ ಇದೆ ಅಂತ ನನಗೆ ಗೊತ್ತಿರುತ್ತಲ್ವ. ಹಾಗಾಗಿ ನಾನೇನಾದ್ರು video ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ನಾನು ಒರೆಸ್ಬಿಟ್ಟು ಕೊಡ್ತಿದ್ದೆ. ನನಗೆ ಇವೆರಡರಲ್ಲಿ ಕನ್ಫ್ಯೂಸ್ ಅಂತ ಇತ್ತು. ಸೊ ಹಾಗಾಗಿ ಎರಡನ್ನೂ ಓಪನ್ ಮಾಡಿ ತೋರಿಸಿ ಅಂತ ಅಂದೆ. ಹೇಳಬೇಕು ಅಂದರೆ ಈ ಎರಡು ಸೀರೆನೂ ಶಾಪ್ ಮಾಡಿದ್ದೀವಿ, ಆದರೆ ಯಾರ್ಯಾರಿಗೆ ಅಂತ ನೋಡೋಣ. ಯಾರು ಗೊತ್ತಾದರೆ ಕಮೆಂಟ್ ಮಾಡಿ. ಅದಾದಮೇಲೆ ಇನ್ನೂ ಒಂದು ಸೀರೆ ತೊಗೊಂಡ್ವಿ. ಯಾರಿಗೆ ಅಂದರೆ ನಮ್ಮ ಮನೆಗೊಂದು, ನಮ್ಮ ಆಂಟಿ ಮನೆಗೊಂದು, ಒಂದು ನಮ್ಮ ಅಕ್ಕನಿಗೆ. ನಮ್ಮ ಅಕ್ಕ ತಗೊಂಡಿದ್ದು ಲಕ್ಷ್ಮಿ ಉಡ್ಸೋದಕ್ಕೆ. ನಾವೆಲ್ಲ ಒಳಗಡೆ ಇಟ್ಟು ಪೂಜೆ ಮಾಡ್ತೀವಿ.
ನಮ್ಮ ಬೆಳ್ಳಿಗೆ ಹೊಟ್ಟೆ ಹಸ್ತಿತ್ತು, ನಿದ್ದೆ ಬಂದಿತ್ತು ಗೊತ್ತೇ ಇಲ್ಲ, ಸಿಕ್ಕಾಪಟ್ಟೆ ಅಳ್ತಾ ಇದ್ದ, ಸುಮ್ಮನಿರ್ತಾನೆ ಇರಲಿಲ್ಲ. ಹಾಗಾಗಿ ಚಿಪ್ಸ್ ತರಿಸ್ಕೊಟ್ವಿ. ಚಿಪ್ಸ್ನು ಓಪನ್ ಮಾಡೋಕ್ಕೆ ಅಂಗಡಿಯವರು ಬೇಡ, ಸೀರೆ ಎಲ್ಲ ಮುಟ್ಬಿಡ್ತಾರೆ ಅಂತ ಅಂದರು. ಹಾಗಾಗಿ ಅಳ್ತಿರೋದು ನೋಡಿ ಸ್ವಲ್ಪ ದೂರ ಕುಂಡ್ರಿಸ್ಬಿಟ್ಟು ಹೇಮಂತ ಅವನಿಗೂ ತಿನ್ಕೊಂಡು ಅವನಿಗೂ ತಿನ್ನಿಸ್ತಾ ಇದ್ದ. ನಂತರ ಇನ್ನೇನು ಹೊರಡ್ತಾ ಇದ್ದೀವಿ. ನಮ್ಮ ಅಕ್ಕ ತಗೊಂಡಿರೋ ಸೀರೆ ಯಾವುದು ಅಂತ ಆದರೆ ಕಮೆಂಟ್ ಮಾಡಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರು ಫಸ್ಟ್ ಟೈಮ್ ವಿಸಿಟ್ ಮಾಡಿ ನನ್ನ ಚಾನಲ್ನ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮಿಂದ ತುಂಬ ದೊಡ್ಡ ಹೆಲ್ಪ್ ಅಂತೂ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತೀನಿ. Take care, love you all, bye.